ಎಲ್ರಿಗೂ ಒಂದು ಮೈಸೂರು ಪಾಕ್ ಮಾಡಿ ತಿನ್ಸೋಣ ಅಂತಿದ್ದೀನಿ.
ಇದಾಕಿ ಮಿಕ್ಸ್ ಮಾಡಬೇಕು ಅಂತ.
ಬಿಡಮ್ಮ, ಸಮಾಧಾನ ಆಗಿರಮ್ಮ, ಮಾಡ್ತೀನಿ. ಒಂದು ಕಡಲೆ ಹಿಟ್ಟು, ಸಕ್ಕರೆ ಪಾನಕ, ತುಪ್ಪ, ಸ್ವಲ್ಪ ನೀರು, ಇಷ್ಟನ್ನು ಉಪಯೋಗಿಸ್ತೀವಿ. ಅದಂದರೆ ಮ್ಯಾಚ್ ಆಗೋದು ಮುಖ್ಯ ಅಷ್ಟೇ. ತುಂಬ ಸ್ವೀಟ್ ಆಗೋದು, ತುಂಬ ಸ್ವೀಟ್ ಕಡಿಮೆ ಆಗೋದು, ಅಥವಾ ಎಲ್ಲ ಗಟ್ಟಿ ಆಗದೆ ಇರೋದು, ತುಂಬ ತೆಳುವಾಗೋದು ಆಗಬಾರ್ದು. ಅದಕ್ಕೋಸ್ಕರ ಅದಷ್ಟೇ ಬುದ್ಧಿವಂತಿಕೆ ಉಪಯೋಗಿಸೋದು, ಇನ್ನಿದ್ದೆಲ್ಲ ಏನು ಇದಿಲ್ಲ. ಈಗ ಫಸ್ಟು ನಾವು ನೀರನ್ನು ಸೊ ಬಾಂಡಿಗೆ ಹಾಕ್ತೀನಿ. ಸಕ್ಕರೆ ಸ್ವಲ್ಪ ಸ್ವೀಟ್ ಆದರೂ ತೊಂದರೆ ಇಲ್ಲ, ಸ್ವೀಟ್ ಕಡಿಮೆ ಆಗಬಾರ್ದು. ಎಲ್ಲ ಈ ಕಡಲೆ ಹಿಟ್ಟನ್ನು ತುಪ್ಪನೂ ಮಿಕ್ಸ್ ಮಾಡ್ತೀವಿ. ಮೈಸೂರು ಪಾಕ್ ಆಮೇಲೆ ಆಗೋದು.
ಸೊ ಬೇರೆ ಏನೇನು ಅಡುಗೆ ಮಾಡ್ಕೊತಾ ಇದ್ರಿ ಸರ್ ನೀವು ಕಾಲೇಜ್ ಡೇಸಲ್ಲಿ?
ರೈಸ್ ಅಷ್ಟೇ, ಸಾಂಬಾರೆಲ್ಲ ಹೋಟ್ಲಿಂದ ತರ್ತಿದ್ದು.
ಎಷ್ಟು ಸತಿ ಕೇಳಿದ್ರಿ ಮೇಡಮ್ ಮಾಡ್ಕೊಡೋದಕ್ಕೆ?
ತುಂಬ ಸಲ ಕೇಳಿದ್ದೀನಿ, ಸಂದರ್ಭ ಬಂದಿಲ್ಲ.
ಕೇಳಿದ್ರು ಆ ಸಂದರ್ಭ ಬಂದಿರಲಿಲ್ಲ, ಮಾಡಬಾರ್ದು ಅಂತಲ್ಲ,
ಹ್ಞೂ.
ಯೂಶ್ವಲಿ ಟೈಮು ಇರಲ್ಲ ಅಲ್ಲ.
ಏನಿಲ್ಲ. ಭಾಳ ದಿವಸದ ಬೇಡಿಕೆ, ಕೋರಿಕೆನೋ ಅಥವಾ ಬೇಡಿಕೆನೋ ಅಥವಾ ಏನೋ ಇತ್ತು. ನನ್ನ ಇಬ್ಬರು ಮಕ್ಕಳು ಭಾಳ ಸಲ ಮಧ್ಯದಲ್ಲಿ ವಿದ್ಯಾರ್ಥಿ ಜೀವನ ಟೈಮ್ನಲ್ಲಿ ಮಾಡಿದಂಥ ಏನಾದ್ರು ಒಂದು ಮಾಡಿಕೊಡ್ಬೇಕು ನಮಗೆ ಅಂತ. ನೆಕ್ಸ್ಟ್ ಸರಿ ಕಾಪಿ ಯಾವಾಗಾರು ಒಂದೊಂದು ಸಲ ಮಾಡಿದ್ದೀನಿ. ಬಟ್ ಇವತ್ತು ನಿಮ್ಮ ಸುವರ್ಣ ನ್ಯೂಸಿನ ಈ ಕಾರ್ಯಕ್ರಮದ ಮೂಲಕ ನಾನು ನಮ್ಮ ಮನೆಯಲ್ಲಿ ಒಂದು ಮೈಸೂರು ಪಾಕನ್ನು ತಯಾರು ಮಾಡಿ ನನ್ನ ಹೆಂಡತಿ, ನನ್ನ ಸೊಸೆ, ನನ್ನ ಮಗನಿಗೆ ಕೊಡುವಂಥ ಅವಕಾಶ ನೀವು ಒದಗಿಸಿದ್ದೀರ. ನಿಮಗೆ ಮೊದಲನೇದಾಗಿ thanks. ಮೇಡಮ್ನವರು ದಿವಸ ನಮಗೆ ರುಚಿ ರುಚಿಯಾದಂಥ ಊಟ ನಮಗೇನು ಬೇಕು, ನನಗೆ ಯಾವುದು ಇಷ್ಟ ಆಗುತ್ತೆ ಮಾಡಿಕೊಡ್ತಿರ್ತಾರೆ. ನಾವು ಒನ್ಸಿನೇ ಲೈಫು, ಸೊ ನಾವು ಒಂದು ಮೈಸೂರು ಪಾಕನ್ನು ಮಾಡಿಕೊಡೋದು ಒಂದು ಗ್ರೇಟೇ ಅಂತ ಅನಿಸುತ್ತೆ. ಸೊ ಅದರಿಂದ ಅವರಿಗೆ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ನನಗೂ ಒಂದು ಸ್ವಲ್ಪ ಇಟ್ಟು ಅವ್ರು ಮೂರು ಜನನೂ ತಗೋಬೇಕು, ನಾನು ಬಿಟ್ಟು ತಿನ್ನೋದು ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಂ.
ತುಂಬ thanks.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.